ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವು ಸಂಕ್ರಾಂತಿ ಫಲಗಳನ್ನ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಈಗ ವೃಶ್ಚಿಕ ರಾಶಿಗೆ ಬಂದಿದ್ದೇವೆ. ವೃಶ್ಚಿಕ ರಾಶಿಗೆ ನೋಡಿ, ಮೂರರಲ್ಲಿ ರವಿಯ ಸಂಚಾರ. ರವಿ ವೃಶ್ಚಿಕ ರಾಶಿಯವರಿಗೆ ಮೂರರಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಪ್ರ ವಿಶೇಷವಾಗಿ ಮೂರನೇ ಸ್ಥಾನವನ್ನ ಧೈರ್ಯಂ ವೀರ್ಯಂಚ ದುರ್ಬುದ್ಧಿ ಅಂತ ಹೇಳುವಂತ ರೀತಿಯಲ್ಲಿ ವಿಶೇಷವಾಗಿರುವಂತಹ ಒಂದು ಕರೇಜ್, ಧೈರ್ಯ, ಕೆಲಸವನ್ನ ಸಾಧನೆ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಧೈರ್ಯವನ್ನ ಒದಗಿಸ್ಲಿಕ್ಕೆ ರವಿ ಅನುಗ್ರಹವನ್ನ ಮಾಡುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಸಪ್ತಮ ಸ್ಥಾನದಲ್ಲಿ ಗುರುವಿನ ಬಲ ಇದೆ. ಎಲ್ಲೋ ಎಂಟರಲ್ಲಿ ಕುಜ ಅಂದ್ರೆ ರಾಶ್ಯಾಧಿಪತಿಯಾಗಿ ಎಂಟರಲ್ಲಿ ಬಂದದ್ದ ಕಾರಣದಿಂದ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯಾದಿಗಳ ವಿಚಾರ ಒಂದು ಇಪ್ಪತ್ತು ಮೂವತ್ತು ಭಾಗದಷ್ಟು ಬರ್ಬೋದು ಅನ್ನೋದನ್ನ ನಿರೀಕ್ಷಣೆಯನ್ನ ಮಾಡಿದ್ರೆ ಎಪ್ಪತ್ತು ಭಾಗದಷ್ಟು, ಎಪ್ಪತ್ತು ಎಂಬತ್ತು ಭಾಗದಷ್ಟು ರವಿಯ ಒಂದು ಸಂಚಾರ ಅನ್ನುವಂಥದ್ದು ಶುಭ ಫಲಗಳನ್ನೇ ತಂದು ಕೊಡುತ್ತೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಪಂಚಮ ಸ್ಥಾನದಲ್ಲಿ ರಾಹುವಿನ ಯೋಗ ಇದೆ, ನಾಲ್ಕನೇ ಸ್ಥಾನದಲ್ಲಿ ಶನಿಯ ಯೋಗ ಇದೆ. ಫಿಫ್ಟಿ ಫಿಫ್ಟಿ ಆಗಿರುವಂತಹ ಒಂದು ಫಲಗಳನ್ನ ಅನುಭವಿಸ್ತಾ ಇರ್ತೀರಾ. ಆದ್ರೆ ಈ ತಿಂಗಳು ಅಂದ್ರೆ ಮಕರ ಸಂಕ್ರಾಂತಿಯಿಂದ ಹಿಡಿದು ಮತ್ತೆ ಕುಂಭ ಸಂಕ್ರಮಣ ಒಂದು ತಿಂಗಳ ಕಾಲ ಶುಭ ಫಲಗಳನ್ನ ಅನುಭವಿಸ್ತೀರಾ. ಒಂದಷ್ಟು ಇದ್ದಂತಹ ದುಷ್ಪರಿಣಾಮಗಳು ಅನ್ನುವಂಥದ್ರಿಂದ ಹೊರಗಡೆ ಬರ್ತೀರಾ. ಹಾಗಾಗಿ ಗುರುವಿನ ಒಂದು ದೃಷ್ಟಿ ಅನ್ನುವಂಥದ್ದು ಮೂರನೇ ಸ್ಥಾನದಲ್ಲಿ ಧೈರ್ಯ ಬರುತ್ತೆ, ಒಳ್ಳೆ ರೀತಿಯಾಗಿರುವಂತ ಬರುತ್ತೆ, ಒಂದು ಯೋಗವನ್ನ ಕೊಡ್ತಾನೆ. ದುರ್ಬುದ್ಧಿ ಉಂಟಾಗತ್ತೆ ಅಂತಂದ್ರೆ ಇಲ್ಲ, ಯಾಕೆಂದ್ರೆ ಗುರುವಿನ ಒಂದು ದೃಷ್ಟಿ ಅನ್ನುವಂಥದ್ದು ಇರೋ ಕಾರಣ ಸದ್ಬುದ್ಧಿ ಉಂಟಾಗತ್ತೆ, ಒಳ್ಳೆ ಕೆಲಸವನ್ನ ಮಾಡ್ಲಿಕ್ಕೆ ಧೈರ್ಯ ಉಂಟಾಗತ್ತೆ. ಅದರ ಜೊತೆಗೆ ಇನ್ನೂ ಒಂದು ಹೇಳಬೇಕು ಅಂತಂದ್ರೆ ಹೊಸದಾಗಿರುವಂತ ಯೋಚನೆಯನ್ನ ಮಾಡ್ಲಿಕ್ಕೆ, ಜೀವನದಲ್ಲಿದ್ದಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಲಿಕ್ಕೆ ಬೇಕಾಗಿರುವಂತಹ ಹೊಸ ಯೋಜನೆಗಳನ್ನ, ಹೊಸ ದಾರಿಗಳನ್ನ ಹುಡುಕೋದ್ರಲ್ಲಿ ನೀವು ಈ ಒಂದು ಸಮಯದಲ್ಲಿ ಉತ್ತಮರಾಗ್ತೀರಾ ಅನ್ನುವಂಥದ್ದನ್ನ ತಿಳ್ಕೊಬೋದು. ಒಟ್ಟಾರೆ ಈ ರಾಶಿಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಒಂದ್ ರೀತಿ ಶುಭ ಫಲಗಳು ಅನ್ನೋದನ್ನ ತಿಳಿಬೋದು. ವೃಶ್ಚಿಕ ರಾಶಿಯವರಿಗೆ ಅಣ್ಣ ತಮ್ಮಂದಿರ ಒಟ್ಟಿಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳು ಅನ್ನುವಂಥದ್ದು ಬರುವಂತ ಸಾಧ್ಯತೆ. ಹಾಗಾಗಿ ಮೂರನೇ ಸ್ಥಾನ ಭ್ರಾತೃಸ್ಥಾನ ಅಂತ ಕರೆದೇವಿ. ಕುತ್ತಿಗೆಯ ಒಂದು ಸ್ಥಾನ ಮೂರ್ಧಾಸೆಗಳ ಸ್ಕಂದ. ಹಾಗಾಗಿ ಕುತ್ತಿಗೆಯ ಭಾಗದಲ್ಲಿ ಸಣ್ಣ ಪುಟ್ಟ ನೋವು ಬರ್ಬೋದು, ಆರೋಗ್ಯದ ಸಮಸ್ಯೆ ಅಂತ ಹೇಳುವಂತ ರೀತಿಯಲ್ಲಿ ಕುತ್ತಿಗೆಯಿಂದ ತಲೆಗೆ ಒಂದು ತಲೆನೋವುಗಳು ಬರುವಂತಹ ರಕ್ತದ ಸಂಚಾರ, ಕುಜ ರಕ್ತಕ್ಕೆ ಕಾರಕ. ಹಾಗಾಗಿ ಎಂಟರಲ್ಲಿ ಕುಜ ಬಂದು ಮೂರನೇ ಸ್ಥಾನದಲ್ಲಿ ಪಾಪಗ್ರಹರ ಯೋಗ ಬಂದ್ರೆ ಕುತ್ತಿಗೆಯಿಂದ ತಲೆನೋವು ಬರುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಈ ವೃಶ್ಚಿಕ ರಾಶಿಯವರಿಗೆ ಕಾಣ ಸಿಗತ್ತೆ. ಎಪ್ಪತ್ತು ಭಾಗದಷ್ಟು ಶುಭ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ಕೊಡ್ತಾನೆ. ವಿದ್ಯಾರ್ಥಿಗಳು ಇನ್ನೂ ಹೆಚ್ಚು ಶ್ರಮವನ್ನ ಹಾಕಬೇಕು. ತುಂಬಾ ಒಂದು ಅವರ ಶ್ರಮಕ್ಕೆ ಫಲ ಇದೆ ಅನ್ನೋದನ್ನ ನಾವು ಖಂಡಿತ ಹೇಳ್ಬೋದು. ಆದ್ರೆ ಆ ಶ್ರಮ ಇಲ್ಲದೆ ಫಲ ಸಿಗಲ್ಲ. ಒಂದ್ ರೀತಿ ಧೈರ್ಯ, ಆ ಒಂದ್ ರೀತಿ ಹುರುಪು ಅನ್ನುವಂಥದ್ದು, ಒಂದ್ ರೀತಿ ಎಂತೂಸಿಯಾಸಮ್ ಅನ್ನುವಂಥದ್ದು ನಿಮಗೆ ಸಿಗತ್ತೆ. ಈ ಹಿಂದೆ ಇದ್ದಂತ ಒಂದರದ ಡಿಮೋಟಿವೇಟೆಡ್ ಆಗಿರುವಂತಹ ಒಂದು ಮನಸ್ಸಿಂದ ಹೊರಗಡೆ ಬರ್ತೀರಾ ಅನ್ನೋದನ್ನ ವೃಶ್ಚಿಕ ರಾಶಿಯವರು ತಿಳ್ಕೊಬಹುದು. ವೃಶ್ಚಿಕ ರಾಶಿಯವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.